ಸರ್, ನಾ ಬರಾತ ಐದು ವರ್ಷ ಆತ್ ಸರ್. ಬರಾತ ಬರ್ಡೇಗೆ, ಅಣ್ಣಗೆ ಬರ್ಡೇಗೆ. ಹೋದ ವರ್ಷ ಅಷ್ಟೇ ಕೈ ಕೊಟ್ಟು ವಿಶ್ ಮಾಡೇನಿ. ನಾಲ್ಕು ವರ್ಷನೂ ಹಂಗ ಬಂದ ದೂರಿಂತರ ನೋಡೋಗೇನಿ. ಈ ವರ್ಷ ಹಂಗಾಯ್ತ್ರಿ ಸರ್. ಒಂದೇ ಸತಿ ಮೀಟ್ ಆಗೇನಿ. ಆದ್ರೆ ಒಂದ್ ಸತಿ ಅವ್ನು ಅಣ್ಣಗೆ ಭೇಟಿಯಾಗಿ ಒಂದು ಫೋಟೋ ಹೊಡ್ಸ್ಕೋಬೇಕನ್ನೋ ಭಾಳ ಆಸೆ ಐತೆ. ಅವ್ನು ದೊಡ್ಡ ಫ್ಯಾನ್ ರೀ ನಾನು. ಅವ್ನ ಫಿಲಮ್ ಎಲ್ಲ ಫಸ್ಟ್ ಶೋನು ಫಸ್ಟ್ ಶೋ ನೋಡ್ತೀನಿ, ಸೆಕೆಂಡ್ ಶೋ, ಎರಡು ಶೋ ಒಂದು ದಿನಕ್ಕೆ ಫಸ್ಟ್ ಶೋ ರಿಲೀಸ್ ದಿನ ಎರಡು ಸತ ನೋಡ್ತೇನೆ ರೀ ಅವ್ನು.
ಅಂದ್ರೆ ಈಗ ಸುದೀಪ್ ಅವರು ಮ್ಯಾಕ್ಸ್ ತುಂಬಾ ಲೇಟ್ ಆಗಿ ಸಿನಿಮಾ ಬಿಟ್ಟಿದ್ದಾರೆ.
ಸರ್, ಒಂದು ಸೀಸನ್ ನಿಂತ್ರ ಹತ್ತು ಸೀಸನ್ ಮಟನು ನಮ್ಮ ಬಾಸ ಮಾಡ್ಯಾರಿ. ಬಿಗ್ ಬಾಸ್ ಯಾರು ಅನ್ನೋದು ಯಾರಿಗೂ ಗೊತ್ತಿಲ್ಲ. ನಮ್ಮ ಬಾಸ ಬಿಗ್ ಬಾಸ್. ಹನ್ನೊಂದನೇ ಸೀಸನ್ ಅವರ ಮಾಡ್ತಾರೆ. ಮಾತೊಳಗೆ ಅವ್ರಿಗೆ ಗೊತ್ತೈತಿ. ಬಿಗ್ ಬಾಸ್ ಮಾಡಕ್ಕೆ ಯೋಗ್ಯತೆ ಒಬ್ರಿಗೆ ಇರ್ಬೇಕಂದ್ರೆ ಅದು ನಮ್ಮ ಸುದೀಪ್ ಅಣ್ಣಗ. ಮತ್ತೆ ಯಾರಿಗೂ ಅವ್ನ ಅವ್ನ ಸಾಟಿಗೂ ಬರಂಗಿಲ್ಲ, ಯಾರು ಮಾಡಕ್ಕೂ ಆಗಂಗಿಲ್ಲ ಅದು.
ಅಂದ್ರೆ ಸುದೀಪ್ ಸರ್ ಬಗ್ಗೆ ಇವಾಗ ಕೆಲವರು ನೆಗೆಟಿವಿಟಿ ಸ್ಪ್ರೆಡ್ ಎಲ್ಲ ಮಾಡ್ತಿದ್ದಾರೆ, ಏಟರ್ಸ್ ಒಳಗೆಲ್ಲ ಏನ್ ಹೇಳಕ್ ಇಷ್ಟ?
ನಮ್ಮ ಬಾಸ್ ಒಂದು ಮಾತಾಡ್ಯಾರಲ್ರಿ, ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ ಅಂತಂದು. ಹಿಂದೆ ಮಾತಾಡೋರು ಹಿಂದೆ ಇರ್ತಾರೆ, ನಮ್ಮ ಅಣ್ಣ ಮುಂದೆ ಮಾತಾಡ್ತಾನೆ. ಅದಕ್ಕೆ ಈ ಎತ್ತರದೊಳಗದ ನಮ್ಮ ಅಣ್ಣ ಸುದೀಪಣ್ಣ. ಯುದ್ಧನ ಹುಟ್ಟಾಕರ್ ಕಂಡ್ರು ನನಗಾಗಲ್ಲ, ಯುದ್ಧಕ್ಕೆ ಎದುರು ಓಡೋಗರ್ ಕಂಡ್ರು ನನಗಾಗಲ್ಲ. ಅಖಾಡಕ್ಕಿಳಿದು ಎದುರಾಳಿಗಳ ಎದೆ ಬಗ್ದು ರಕ್ತ ಚೆಲ್ಲಾಡಿ ರಕ್ತ ಸುರಿಸ್ಕೊಂಡು ಹೋಗೋದನ್ನ ನೋಡೋಣ ನಾನು. I am not a human, is a demon. Jai Kichcha boss. ಸಾವಂದ್ರೆ ಭಯ ಪಡಕ್ಕೆ ಅಲಾಟೊಪ್ಪೆ ಗಲ್ಗಲ್ಸ್ಕೊಂಡ್ರೆ ಕಾಂಜಿ ಪಿಂಜಿ ಗೂಂಡಾ ರೋಡ್ ಅನ್ಕೊಂಡ್ರಣ ಮಾದಕರಿ ವೀರ ಮದಕರಿ. ಒಬ್ಬ ಪೊಲೀಸ್ ಒಬ್ಬ ಪೋ ಅಣ್ಣ, ನಮ್ಮ ಬಾಸ್ರು ಒಂದು ಡೈಲಾಗ್ ಮಾಡ್ಯಾನ, ಹೇಳ್ತೀನಿ. ವಿಷ್ಣುವಿಗೆ ಮಗುವಾಗಿ, ಕರುನಾಡಿಗೆ ಕೀರ್ತಿಯಾಗಿ, ಅಂಗವಿಕಲರಿಗೆ ಅಣ್ಣನಾಗಿ, ಹುಡುಗಿಯರಿಗೆ ಹುಚ್ಚುರಿಸೋ ಕಿಚ್ಚನಾಗಿ, ಅಭಿಮಾನಿಗಳ ಚಕ್ರವರ್ತಿಗೆ ಕಿಚ್ಚ ಸುದೀಪ್. ಜಗತ್ತಿಗೆ ಒಬ್ನೇ ಅಧಿಪತಿ ಇರ್ಬೇಕು, ಅದು ನಮ್ ಕಿಚ್ಚ ಸುದೀಪೇ ಆಗಿರ್ಬೇಕು.
ಅದು ಕಿಚ್ಚ ಸುದೀಪ್ ಇರ್ಬೇಕು.
ಜೈ ಕಿಚ್ಚ ಬಾಸ್. ಅಣ್ಣ, ಹ್ಯಾಪಿ ಬರ್ಡೇ.
ಜೈ ಕಿಚ್ಚ ಬಾಸ್.
ಐವತ್ತೊಂದನೇ ವರ್ಷ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಅಣ್ಣ ನೋಡಕ್ ಬಂದು ಮಿಸ್ ಆಗೋದು ಐವತ್ತೊಂದು ವರ್ಷ.
ಐವತ್ತೊಂದು ಅಣ್ಣ, ಒಂದು ಆಸೆ ಐತಣ್ಣ, ಮುಂದಿನ ಸತಿ ನಿಂಗೆ ಮೀಟ್ ಆಗ್ಬೇಕು ಅನ್ನೋದಣ್ಣ. ಪ್ಲೀಸ್ ಅಣ್ಣ, ಮೀಟ್ ಆಗೋಣ. ಹ್ಯಾಪಿ ಬರ್ಡೇ ಅಣ್ಣ, ಲವ್ you ಅಣ್ಣ.
ಅಣ್ಣ, ನಾನು ನಿನ್ ನೋಡಕ್ ಬಂದೆ ಅಣ್ಣ, ಸಿಗ್ಲಿಲ್ಲ ಅಣ್ಣ ನೀವು.